ಲಕ್ಷ್ಮಿನೇ ಅಲ್ಲ ಅಲ್ಲಿ ಬತ್ತಾರವಳು, ಇತ್ತಕ್ಕೆ ಬತ್ತಾರಂಗವಳಲ್ಲ. ಲಕ್ಷ್ಮಿ ಲಕ್ಷ್ಮಿ ಬಾರೇಲಿ. ಓ ಸುಶೀಲಕ್ಕ, ಬರ್ತಾ ಇದೀನಿ ತಡಿ, ಬಂದೆ. ಸುಶೀಲಕ್ಕ ಕರ್ದಲ್ಲ, ಚೆನ್ನಾಗಿದ್ಯಾ? ಸಾರ ದಿನ ಆಗೋಗಿತ್ತು ಸುಶೀಲಕ್ಕ ನೀನ್ ನೋಡಿ ನಾನು. ಎಲ್ಲೋಗಿದ್ದೆ, ಕಾಣ್ತಿರ್ಲಿವಲ್ಲ? ಅಯ್ಯೋ, ಮಗಳ ಮನೆಗೆ ಹೋಗಿದ್ದೆ ಕಣವ. ಒಂದ್ 15 ದಿವಸ ಅಲ್ಲೇ ಇದ್ದೆ, ಕಣ್ಣು ಆಪರೇಷನ್ ಮಾಡಿಸ್ಕೊಂಡೆ. ಅಲ್ಲೇ ಬೆಂಗಳೂರು ಇದ್ದೆ ಕಣವ ಮಗಳ ಮನೇಲಿ. ಕಣ್ಗೆನಾಗಿ ಸುಶೀಲಕ್ಕ ಕಣ್ಣು ಆಪರೇಷನ್ ಮಾಡಿಸ್ಕೊಂಡೆ ಅಂತೀಯಲ್ಲ? ಅಯ್ಯೋ, ರಾಗಿ ತಾನೆ ಹೊಡೆದ್ಬಿಟ್ಟಿತ್ತು ಕಣವ ಕಣ್ಗೆ. ರಾಗಿ ತಾನೆ ಹೊಡೆದ್ಬಿಟ್ಟು ಪರೆ ಬಂದಂಗ ಆಗ್ಬಿಟ್ಟಿತ್ತು. ಅದಕ್ಕೆ ಈಗ ಆಪರೇಷನ್ ಮಾಡಿಸ್ಕೊಂಡೆ. ಈಗ ಹೆಂಗಿದ್ಯಾಕ? ಚೆನ್ನಾಗಿದೆ ಕಣ್ಣು? ಹುಷಾರದ ಈಗ? ಅಯ್ಯೋ, ಹುಷಾರಾಗಿದ್ದೀನಿ ಕಣವ. ಅಯ್ಯೋ, ಅದ್ ಹೆಂಗೋ ಕಣವ, ಅದೆಂತದೋ 25,000 ದುಡ್ಡು ಕೊಟ್ಟು ನನ್ನ ಮಗ ಕಾಸ್ಟ್ಲಿದ್ ಮಾಡಿಸ್ತ ಕಣವ. ಅದೆಂತ ನೋವೇನ್ ಕಾಣ್ಲಿಲ್ಲ ಒಟ್ನಲ್ಲಿ. ಅದೆಂತದ್ದು ಹಿಂಗೆ ಮಿಷಿನ್ ಒಳಗೆ ಪರ್ರಂತ ತೆಗೆದ್ಬಿಟ್ರು ಪರೆನಾ. ಅಷ್ಟ್ ನೋವು ಏನ್ ಕಾಣ್ಲಿಲ್ಲ, ಅಷ್ಟ್ ಇದು ಏನಿಲ್ಲ ಕಣವ, ಚೆನ್ನಾಗಿವ್ನಿ. ಹೆಂಗ ಬಿಡಕ್ಕ. ಅಯ್ಯೋ, ಕಣ್ಣೆ ಕಣಕ ಮುಖ್ಯ, ಕಣ್ ಚೆನ್ನಾಗಿರ್ಬೇಕು. ಅದಂಗೋ ಏನ್ ಚಂದ ಕಣ್ ಕೊಡು ಅಂತಲ್ಲ, ಹಂಗಾದ್ರೆ ಮಾತ್ರ ಕೆಲ್ಸ ಕೆಡ್ತದೆ. ಕಣ್ ಚೆನ್ನಾಗಿದ್ರೆ ಹೆಂಗಾರ ಮಾಡ್ಕೊಂಡು ತಿನ್ಬೋದು, ಒಂಚೂರು ಬೇಯಿಸ್ಕೊಂಡ್ರೆ ತಿನ್ಬೋದು. ಓ ಉಗ್ದಿಟ್ಟ ಕಣವ, ಕಣ್ಣು ಇದಾಗಿತ್ತು ಅದಕ್ಕೂ ಆಯ್ತಾನೆ ಇರ್ಲಿಲ್ಲ. ಈಗ ಒಂಚೂರು ಪರವಾಗಿಲ್ಲ ಕಣ್ಣು. ಅವಾಗ ಒಂಥರ ಪರೆ ಮೇಲೆ ಕರಿಗುಡ್ಡೆ ಮೇಲೆ ಬಂದ್ಬಿಟ್ಟಿತ್ತು ಅಲ್ಲೇ ಪರೆ ನನ್ಗೆ. ಹೆಂಗೋ ತೆಗಿಯೋವತ್ತಿಗೆ ಚೆನ್ನಾಗಿ ಕಾಣಿಸ್ತದೆ ಕಣ್ಣು. ನೋಡು, ದೂರದಲ್ಲಿದ್ದರ ನೀವು ದೂರದಲ್ಲಿ ಹೆಂಗ್ ಕಾಣಿಸ್ತಯೋ ಮಗ, ದೂರದ ಕಾಣಕ್ಕಿಲ್ಲ ನನ್ಗೆ. ಹೆಂಗ ಒಳ್ಳೆ ಮಗುನ ಕಿತ್ತಿ ಬಿಡವತ್ತಾಗೆ. ಹೆಂಗೋ ಆಪರೇಷನ್ ಮಾಡಿಸ್ಕೊಂಡಿದ್ಯಲ್ಲ. ಓ, 50,000 ಆಯ್ತು ಕಣವ ಕಣ್ಣು ಆಪರೇಷನ್ಗೆ. ಅಯ್ಯೋ ಯವ್ವ, ಎಲ್ಲ ರಕ್ತ ಟೆಸ್ಟ್ ಅಂತೆ, ಆ ಟೆಸ್ಟ್ ಅಂತೆ, ಇದಂತೆ ಅದಂತೆ ಅಂತ, ಡಾಕ್ಟರ್ ಅಂತೆ, ಹಾಸ್ಪಿಟ್ಲು ಅಂತ 50,000 ಆಗೋಯ್ತು ಕಣವ, 50,000 ಆಗೋಯ್ತು. ಅಯ್ಯೋ, ಮನ್ಸ ಚೆನ್ನಾಗಿದೆ, ಹಂಗಾರ ದುಡ್ಕೋಬಹುದು ಬಿಡಕ್ಕ. ಸಾನ ದಿನ ಹೋಗಿತ್ತು ಕಣಕ್ಕ ನೀನ್ ನೋಡಿ ಹೆಂಗ ಹೊತ್ತಾಗೆ ಹೋಗಿದ್ಕೆ ಒಳ್ಳೇದಾಯ್ತು ಬಿಡ್ತದೆ. ಶಾಂತಕ್ಕ ನೀನು ಬಂದ ಬಾ. ವಾ, ಮಧ್ಯಾಹ್ನ ಉರಿ ಬಿಸಿಲೊಳಗೆ ಮಾತು ನಿಂತಿದ್ರಲ್ಲವ ಇಬ್ರುವೇ. ಇಲ್ಲ ದನ ಕಟಕಕ್ ಬಂದಿದೆ ಕಣಮ್ಮ, ಕರಿತಲ್ಲ ಸುಶೀಲಕ್ಕ, ಬಂದೆ ಮಾತಾಡ್ಸೋಣ ಅಂತ. ಸುಶೀಲಾ, ಕಣ್ಣ ಆಪರೇಷನ್ ಆಯ್ತು ಅಂತಿದ್ರಲ್ಲ, ಚೆನ್ನಾಗಿದ್ದೇನೆ ಈಗ ಕಣ್ಣು? ಶಾಂತಕ್ಕ ಚೆನ್ನಾಗದೆ. ಅಯ್ಯೋ ಪರವಾಗಿಲ್ಲ, ಈಗ ಹುಷಾರಾಗಿದ್ದೀನಿ ಕಣ್ ಬಾ. ಎಲ್ಲಿ ಮಾಡಿಸ್ತಾವ, ಎಷ್ಟಾಯ್ತವ ಕಣ್ಣ ಆಪರೇಷನ್ಗೆಲ್ಲ? ಹೆಂಗೋ ಆತ ಕಣ್ಣ ಆಪರೇಷನ್ ಮಾಡಿಸ್ಕೊಂಡಲ್ಲ ಬಿಡತ್ತಾಗೆ. ಆವಾಗಿಂದಲೂ ಮಾಡಿಸ್ಲೇಬೇಕು ಮಾಡಿಸ್ಬೇಕು ಮಾಡಿಸ್ಬೇಕು ಅಂತಿದೆ. ಅಯ್ಯೋ ಶಾಂತಕ್ಕ, ವಸಿ ಐತೆ, 50,000 ಆಯ್ತು ಕಣಕ್ಕ ಕಣ್ಣ ಆಪರೇಷನ್ಗೆ. 50,000 ಆಗೋಯ್ತು. ನನ್ನ ಮಗ ಅದು ಎಲ್ಲಿ ಮಡಗಿದ್ನೋ ಏನೋ, ಎಲ್ಲನೂ ವಂಚಿ ಮಾಡಿಸ್ತ ಕಣಕ್ಕ, 50,000 ಆಯ್ತು. ಬರ್ರೆ ಮಗ, ಇಲ್ಲಿ ಬಿಸಿಲು, ಅಲ್ಲಿ ಕುತ್ಕೊಂಡಾರ ಮಾತಾಡೋಣ ಆ ಕಡೆಗೆ ಹೋಗಿ. ಹೋಯ್ತೀನಿ ಕಣವ ನಾನುವೇ ಮನೆ ತಕ್ಕೆ, ಬಿಸಿಲಲ್ಲಿ ಓಡಾಡ್ಬೇಡ ಅಂದವ್ರೆ ಡಾಕ್ಟ್ರು. ನಾನು ಗದ್ದೆದಕ್ಕೆ ಬಂದೆ, ಆಲೆ ಇನ್ನೇನು ಆಲೆ ಸಾನ ದಿನ ಆಗಿತ್ತಲ್ಲ, ಬಂದೆ ನೋಡ್ಕೊಂಡೋಗಂತ ಅಡಿ ಅನ್ಬಿಟ್ಟು. ಕಣಕ್ಕ ಆಪರೇಷನ್ ಮಾಡಿಸ್ಕೊಂಡು ಇಲ್ಲೆಲ್ಲ ಓಡಾಡ್ಬಾರ್ದು ಕಣಕ್ಕ, ಬಿಸಿಲು ಹೊಡಿಬಾರ್ದು ಕಣ್ಗೆ. ಏ ಬಾರ್ಲೆ ಸುಶೀಲ, ಒಂದ್ವೇಳೆ ಕೂತೋಗಿವಿ. ಮನೆಗೆ ಹೋದ್ರೆ ಹತ್ಕತದೆ ಗಾಳಿ, ಇಲ್ಲಾರ ತೆಂಗಿನ ಮರದ ಗಾಳಿ ಮಂಗೆ ಮರದ ಗಾಳಿ ಬೀಸ್ತದೆ, ಒಂದ್ಗಳಿಗೆ ಕೂತಿದ್ದೋ ಬಾ. ಅಯ್ಯೋ ಎಲ್ಲೆಲ್ಲ ಬಿಸಿಲು ಹತ್ಕೊಂಡು ಉರಿತದೆ ಕಣಕ್ಕ, ಇಲ್ಲ ನೋಡು ಬಿಸಿಲೇ ಎಲ್ಲೆಲ್ಲವೇ. ಲಕ್ಷ್ಮಿ, ಜವಳಿದ್ರೆ ಒಂದ್ ಎಳ್ನೀರ ಸಣ್ಣಿಲ್ಲೇ ಕುಡಿಯೋಣ ತಾಗೆ. ಅಯ್ಯೋ ಇಲ್ಲಿ ಎಲ್ಲದಕ್ಕ ಜವಳಿ ಎಲ್ಲಿ ಹುಡ್ಕನಕ್ಕ? ಅದೇ ಕಣ್ತಾಳ, ನಮ್ದೇ ಚಿಕ್ಕ ಮರದಲ್ಲಿ ಕೈಗೆ ಇಡುತ್ತೆ ಕಣ್, ನಿಲ್ಸ್ಕೊಳವ ಮೂರ್ ಎಳ್ನೀರತ ಕುಡಿಯೋಣ. ಯಾಕೋ ಬಾಯಿ ಆರ್ತದೆ ನನ್ಗೊತ್ತಾಗೆ. ಡಾಕ್ಟ್ರು ಎಳ್ನೀರ್ ಕುಡಿ, ಹಣ್ಣು ತಿನ್ನು, ಮೊಟ್ಟೆ ಮಾಂಸ ಕಾಳು ಗಿಡ ತಿನ್ನು ಅಂದವ್ರೆ ಕಣವ. ಬ್ಲಡ್ ಹೋಗ್ಬಿಟ್ಟದಲ್ವ ಕಣ್ಣು ಆಪರೇಷನ್ ಮಾಡಿದಾಗ, ಅದಕ್ಕೆ.
ಲಕ್ಷ್ಮಿ, ಅದೇನು ನಿನ್ನ ಆದ್ನಿ ನಿಮ್ಮ ಅತ್ತೆ ಎಲ್ಲ ಜೋರ್ ಜೋರಾಗಿ ಮಾತಾಡ್ತೀರ ನನ್ನ ದಿವಸ ಮನೇಲಿ? ಏನಂತ ಹೇಳೋಣಕ್ಕ, ಸುಮ್ಮನಿರುತ್ತೆ. ನಮ್ಮ ಮನೇಲಿ ಯಾವಾಗ್ಲೂ ದಿನಾಗ್ಲೂ ಇದ್ದಿದ್ದೆ ಕಣ. ನನ್ನ ಆದ್ನಿ ಬಂದ್ಬಿಟ್ರಂತೂ ಇದ್ದಿದ್ದು ಕೇಳಂಗೇ ಇಲ್ಲ. ಏನಂತ ಅವಳಿಗೆ ಗುದರ್ಕಿಗೆ ಭಾಗ ಬೇಕಂತೆ, ಭಾಗ ಕೊಡು ಅಂತ ಬಂದ್ ಕೂತಾವಳೆ. ಯಾಕೆ ತೋದ್ಲವಡಿ ಆಲೆ ಕೊಟ್ರೇನೋ ಅಲ್ವೇನಾಗಿ ಅವಳಿಗೆ? ಬೆಂಗಳೂರು ಸೈಟ್ ಕೊಟ್ರೇನೋ? ನಿನ್ನ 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 ಮೈದ್ದಿರ್ಗೆಲ್ಲ ಬೆಂಗಳೂರು ಸೈಟು, ನಿನ್ನ ಆದ್ನಿಗೆಲ್ಲ ಬೆಂಗಳೂರು ಸೈಟ್ ಕೊಟ್ರಲ್ಲ ನೀವು ಆಗ್ಲೇ ಭಾಗ ಆದ್ರಿ ಕಣಕ. ಊರಲ್ಲಿರೋ ಜಮೀನು ನಮ್ಗೆ, ಬೆಂಗಳೂರಿರೋದು ಅವ್ರ ಮೂರ್ ಜನಕ್ಕೆ ಒಂದೇ ತವ, ಎರಡು ಅರ್ಧದ ಮೂರ್ ಜನಕ್ಕೆ ಅರ್ಧದ ಸೈಟು. ನನ್ ಗಂಡಂಗ್ ಊರಲ್ಲಿರೋ ಜಮೀನು ಅಂತ ಬಿಟ್ಟವ್ರೆ. ಅದೆಲ್ಲ ನಮ್ಮ ಹೆಸರು ಆಗೋದು, ನನ್ನ ಹೆಸರು ಮಾಡಿಸ್ಕೊಂಡಿದೀನಿ. ಈಗ ಅದ್ರಲ್ಲಿ ಭಾಗ ಕೇಳಕ್ ಬಂದವಳೆ. ಊರಲ್ಲಿರೋ ಬೆಂಗಳೂರಿರೋ ಸೈಟು ವರದಕ್ಷಿಣೆ ಅಂತ ಕೊಟ್ಟಿರೋದು, ಇರೋದ್ರಲ್ಲಿ ಭಾಗ ಕೊಡು ಅಂತ ಬಂದವಳೆ. ಅದಕ್ಕೆ ನಮ್ಮ ಮಾವ ಚೆನ್ನಾಗಿ ಉಗಿದ್ ಕಳಿಸ್ತಾ ಹೋದ್ಲು. ಅದಕ್ಕೇನೋ ಕಣೆ ಮಗ, ಹೊತ್ಕೊಂಡು ಗಿರ್ಚ್ಕೊಂಡು ಹೋಯ್ತಿದ್ಲು. ನಾನು ಯಾ ಕಾರುಣ್ಯ ಕಾರುಣ್ಯ ನಿಂತ್ಕೊಳ್ಳಿ ಅಂದ್ರುವೆ ಏನು ಮಾತಾಡ್ದಂಗ್ ಕೊಸಾರ ಅಂತ ಹೊಂಟದ್ಲು ಕಣವ. ಓ ಅದಕ್ಕೆ ಇನ್ನೆರಡು ಅಗ್ಲಪ್ಪ ತಿರಳೇನೋ, ನಮ್ಮ ಮಾವ ಯಾವಾಗ ಜಗಳ ಆಡ್ದ, ಕೊಡಲ್ಲ ಏನ್ ಕೊಡ್ಬೇಕು ನಿನ್ಗೆ ಅಂತ ಕೊಸಾರ ಅಂತ ಎದ್ದೋದ್ಲು. ಓ ನನ್ನ ಆದಿಂದಿದ್ದು ಅದೇ ಆಗದೆ ಬಾಳು. ಇವು ಎಲ್ಲ ಆಸ್ತಿ ಇನ್ನು ನಮ್ಮ ಮಾವನ ಹೆಸರಲ್ಲದೆ. ನಾವೀಗೆಲ್ಲ ಹೆಣ್ಮಕ್ಳು ಬೇರೆ ಬಾಳ ಕೊಡ್ಬೇಕು ಅಂತ ಬಂದದಲ್ಲ. ಅದಕ್ಕೆ ಏನ್ ನನ್ನ ಆದಿಂದಿರು ಮುಲ್ಕ ಆಡ್ತಾವ್ರೆ. ಏನ್ ಮಾಡೋದು ಎಂತ ಗೊತ್ತಿಲ್ಲ ನಮಗೂ, ಬಂಗಾತ್ ಕೂತದೆ. ಚೆನ್ನಾಗಿದ್ದಂಗೆ ನಿಮ್ಮ ಹೆಸರು ಮಾಡ್ಕೊಳ್ಳಿ ಸುಶೀಲಾ, ಚೆನ್ನಾಗಿದ್ದಾಗ್ಲೇ ಅದೇನ್ ಮಾತಾಡ್ಬಿಟ್ಟು ಕುತ್ಕೊಂಡು ಮಾತಾಡ್ಬಿಟ್ಟು ನಿಮ್ಮ ಹೆಸರು ಮಾಡ್ಕೊಳ್ಳೋದು ನೋಡ್ರಿ. ಅಯ್ಯೋ ಆಮೇಲಂತೂ ಕಷ್ಟ. ಓ ದಿಟ ಕಣಕ್ಕ, ಮಾಡ್ಕೋಬೇಕು ಕಣಕ್ಕ ಹೆಸರುಗಳಿಗೆ. ಯಾವ್ದೊಂದಕ್ಕೂ ನಮ್ಮ ಜಮೀನ್ ನಮ್ಮ ಹೆಸರಿದ್ರಲ್ವೇ ಆಗದು. ನೀ ನೀಮೆಲ್ಲ ಜಮೀನೆಲ್ಲ ಮಾಡ್ಕೊಬಿಟ್ಟಿದ್ರಲ್ವೇ? ಕಾಣ್ ಸುಶೀಲಕ್ಕ, ಎಲ್ಲ ಜಮೀನೆಲ್ಲ ಒಟ್ನಲ್ಲಿ ನನ್ನ ಹೆಸರಲ್ಲವೇ. ಆ 3 ಎಕರೆ ನನ್ನ ಹೆಸರಲ್ಲದೆ. ಇನ್ನೊಂದು 20 ಕುಂಟೆ ಎಲ್ಲ ನಮ್ಗೆ, ನಾವು ಬೇಡ ಅಂದ್ಬಿಟ್ಟು ನಾವು ಸೀತಾರಾಮನ ಗದ್ದೆ ಬೇರೆ ತಗೊಂಡಲ್ಲ 2 ಎಕರೆನ. ನಾವು ಅದಕ್ಕೆ ಇವಾಗ ಏನ್ ಹೇಳ್ತಾ ಇದೀವಿ, 20 ಕುಂಟೆ ಇಬ್ರಿಗೂ ಕೊಟ್ಬಿಡು, ನಮ್ಮ ಶಿವನ್ಗೆ 20 ಕುಂಟೆ, ವಿಷ್ಣುಗೆ 20 ಕುಂಟೆ ಕೊಟ್ಬಿಡ್ರಿ, ನಮಗೂ 5 ಎಕರೆ ಆಯ್ತದೆ ಸಾಕು. ದೇವ್ರೇನಾರ ಕೊಟ್ರೆ ಬೆಂಗಳೂರಲ್ಲಿ ಯಾವಾಗಾರ ಒಂದ್ ಜಮೀನು ಸೈಟ್ ತಗೊಳ್ಳೋದು ಅಂತ ನಾವು ಹೇಳ್ತಾ ಇದೀವಿ. ಅದಕ್ಕೆ ನಮ್ಮ ಮಾವ ಆಯ್ತು ಅಂದವನಿ. ಹೆಂಗೋ ನಿನ್ ಮೈದ್ದಿರೊಳ್ಳೋರು ಕಣಗಿ ರಶ್ಮಿ ನಿನ್ಗೆ. ನಿಜ ಕಣಕ, ಸುಮ್ಮನೆ ಹೇಳ್ಬಾರ್ದು. ಕಷ್ಟ ಸುಖ ಅಂದ್ರು ಹಂಗೆ ಆಯ್ತಾರೆ. ನನ್ನ ಮೈದ್ದಿರು ಇನ್ನು ನಾನು ಆರ್ಗಿತ್ತಿದ್ರೆ ಹೇಳು, ಕಿತ್ತೋದ್ಲೋಡಿರು ಇದ್ರೋಳು ಪರವಾಗಿಲ್ಲ, ಕಡೆಯೋಳು ಅವಳಲ್ಲ ನಾನು ಮತ್ತೆ ತಮ್ಮನ್ ಮಗಳು. ಅಯ್ಯೋ ಯವ ಯವ ಯವ, ಉಂಡಿದ್ದು ಹುಚ್ಚಾಗಿದ್ದಲ್ಲ, ನಾನು ಒಂದ್ಸಲ ಮತ್ತೆ ಒಪ್ಪಿಸ್ತಾಳೆ ಅವಳಿಗೆ. ಸ್ವಲ್ಪ ಅತ್ತ ತಾನೆ ಅವಳು. ಕಡೆಯೋಳು ಮಾತ್ರ ಚೆನ್ನಾಗಿ ಹೊಂದಾಣಿಕೆ ಆಯ್ತಾಳೆ ನಮ್ಗೆ. ಮದ್ದಲ್ಲ ಅವಳಲ್ಲ ಕಿತ್ತೋದ್ ಲೌಡಿ. ಅಯ್ಯೋ ಎಲ್ಲಾರ ಮನೇಲಿ ಇದ್ದಿದ್ದೆ ವಾರಾರ್ಗಿತ್ತಿರ್ದು ತಗೋ, ಏನು ಮಾಡಕ್ಕಾಗಲ್ಲ ಕಣ. ನಾನು ಅಕ್ಕ ಏನ್ ತಲೆ ಕೆಡ್ಸ್ಕೊಳ್ಳ ಕಣಕ್ಕ, ಏನ್ ಯಾವಾಗ್ಲೂ ಬಂದರೆ ಹಬ್ಬ ಹರ್ದಿಂದ ಬರ್ತಾರೆ, ಇರ್ತಾರೆ, ಒಯ್ತಾರೆ. ನಾನೇನ್ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ನಮ್ಮ ಅತ್ತೆ ಮಾತ್ರ ತಮ್ಮನ್ ಮಗಳು ಬಂದ್ಬಿಟ್ರೆ ಹಿಡ್ಕೊಂಡ್ ಬಂದಂಗ ಆಡ್ತಾ ಇರ್ತಾಳೆ. ನಾನು ಅತ್ತೆ ಏನ್ ತಲೆ ಕೆಡ್ಸ್ಕೊಳ್ಳಿ, ಏನಾರ ಆಡ್ಕೊಳ್ಳಿ ಅಂತ ಸುಮ್ಮನಿರ್ತೀನಿ. ನೀನಾಗ ಹೊತ್ತು ಕೆಣಕ್ತಿದ್ದಕ್ಕೆ ತಗೋ, ಆ ಕೆಂಪ ಕುಂತವ. ಇನ್ಯಾರು ಎಣ್ತಿದ್ರ ಅವಳ್ತವ. ಯವ ಯವ ಯಾವಾಗ್ಲೂ ಲೊಟ್ಟ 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 ಅಂತಲೇ ಇರ್ತಾಳೆ. ಮತ್ತೇನವೇ ಏನಾರ ಅನ್ಕೊಳ್ಳಿ ತಗೊಳವ. ಈ ಕೀಲ್ ಕೇಳಿಸ್ಕೊಳ್ಳೋದು, ಈ ಕೀಲ್ ಬಿಟ್ಬಿಡೋದು, ಕೆಲಸ ಮಾಡ್ತಾ ಇರೋದು. ಏನಕ್ಕ ಶಾಂತಕ್ಕ, ಮಗನ್ಗೆಲ್ಲ ಏನ್ ಸೆಟ್ ಐತೆ? ಓ ನೋಡ್ಕೊಂಡೋಗ್ರ ಕಣವ, ನಾವು ಹೋಗಿ ನೋಡ್ಕೊ ಬಂದಿದ್ದು ಮನೆನಾ.
ಇವಾಗ ಎಣ್ಣೋರುವೆ ಬಂದು ನೋಡ್ಕೊಂಡು ಹೋದ್ರು ಮನೆ ಸಹ, ಮನೆ ಎಲ್ಲಾನು ನೋಡ್ಕೊಂಡು ಹೋಗೋರೆ. ನೋಡ್ಬೇಕು, ಹಣ್ಣಾದತ್ತ ಕಾಯಾದತ್ತ ಕಾಣೆ, ನೋಡ್ಬೇಕು ಕಣೆ, ಇನ್ನು ಏನಾದತ್ತ ಗೊತ್ತಿಲ್ಲ. ಊರಕ್ಕ ಬಂದಿದ್ರೆ ನಾನು ಕೇಳದೆ ಮತ್ತೆ ನಿನ್ನ. ಅಯ್ಯೋ, ನನಗೂ ನನ್ನ ನಾದಿನಿ ಬಂದ್ಲು, ಅದು ಇದು ಕೆಲಸ, ನಮ್ಮ ಅಪ್ಪ ನಮ್ಮ ಅಪ್ಪರವ್ರಿಗೆ ಹೋಗಿದ್ನಲ್ಲ, ಅದು ಇದು ಅಂತ ಆಗೇ ಹೋಯ್ತು, ಎಲ್ಲ ಇದು ಮಾಡಕ್ಕೆ ಆಗಿಲ್ಲ. ಅಯ್ಯೋ ಇಲ್ಲ ಕಣವ, ತೊರೆಯಿಂದ ಆಚೆಗೆ ತೊರೆಮಲ್ನಾಕ್ನಳ್ಳಿ ಆ ಊರ್ದು ಹೆಣ್ಣು ನಾವು ಹೋಗಿ ನೋಡ್ಕೊ ಬಂದಿದ್ದು. ಅವರು ಬಂದು ನೋಡ್ಕೊಂಡು ಹೋಗೋರೆ, ನೋಡ್ಬೇಕು ಏನ್ ಮಾತಾಡೋರೋ ಏನ್ ಮಾಡ್ಕೊಂಡೋರೋ ಗೊತ್ತಿಲ್ಲ. ಅಮ್ಮನ ಮಗಳೇ ಇದ್ಲಲ್ಲಕ್ಕ ಸಂತಕ್ಕ, ಮಾಡ್ಕೊಳ್ಳಿ ಅವಳನ್ನೆಯ. ಅಯ್ಯೋ ಕೊಡಲ್ಲ ಅಂದು ಕಣವ, ನನ್ನ ತಮ್ಮನು ನನ್ನ ತಮ್ಮನೇನ್ರು ಕೊಡಲ್ಲ ನಾವು ಸಂಬಂಧದಲ್ಲಿ ಕೊಡಲ್ಲ ನಾವು ಅಂದ್ಲು. ನಾನು ಕೇಳ್ದೆ ಮಾಡ್ಕೊಳ್ಳೋಣ ತೆಗೆ ಅಂದ್ಬಿಟ್ಟು ನನ್ನ ತಮ್ಮನೇನ್ರು ಕೊಡಲ್ಲ ಅಂದ್ರೆ ಕೊಡಲ್ಲ ಅಂದ್ಲು. ಕಡ್ಡಿಯಾರು ತುಂಡಾದಂಗೆ ಅವ್ರೇನೋ ಅವ್ರ ಅಣ್ಣನ ಮಗನ ಮಾಡ್ಕೊಳಂಗಿರಂಗ ಅವಳೆ. ಅದಕ್ಕೆ ನಾನೇನ್ ಇದ್ ಮಾಡ್ಲಿಲ್ಲ, ಬುಡ ತೆಗೆ ಅಂದ್ಬಿಟ್ಟು ಸುಮ್ಮನಾದೆ. ಅಯ್ಯೋ ಬುಡ ತೆಗೆ, ಋಣ ಇತ್ತಕ್ಕಾಯ್ತದೆ, ಏನ್ ಮಾಡಕ್ಕಾಗತ್ತು? ಓ ನೋಡ್, ನನ್ನ ಮಗನ್ಗೊಂದು ಎಲ್ಲಾರ ಒಂದು ಹೆಣ್ಣು ನೋಡ್ರಿ, ಎಲ್ಲಾರು ಚೆನ್ನಾಗಿರೋದು ನಿಮ್ ಸಂಬಂಧದಲ್ಲಿ ಇದ್ರೆ ಹೇಳ್ರಿ, ನಾವು ಮಾಡ್ಬೇಕು ಕಣ ತೆಗಿ, ಬಾರಿ ಮಾಡಿ ಮುಗಿಸ್ಬಿಡ್ತೀವಿ. ಯುಗಾದಿ ಕಳ್ಕೊಂಡು ಎಲ್ಲಾರ ಹತ್ತಾಗ ನೋಡ್ಬೇಕು, ಈ ಬಾರಿಗೆ ಹತ್ತಾಗ ಮುಗ್ಸೋಣ ಅಂತ ಮದ್ವೆ ನಾವು. ಓ ಅಯ್ಯೋ, ಈ ವರ್ಷ ಹೊಡ್ತಾಗ ಹೆಣ್ಣು ಹುಡ್ಕಕ್ ಶುರು ಮಾಡಿದ್ರೆ ಇನ್ನು ಎಷ್ಟು ವರ್ಷ ಆದತ್ತು ಏನ್ ಸಿಗವತ್ಕೆ. ನೋಡು, ನಿಮ್ ಸಂಬಂಧದಲ್ಲಿ ಯಾವ ಇಲ್ವೇ? ಸಂಬಂಧದಲ್ಲಿ ಯಾಕಿಲ್ಲ? ಸುಶೀಲಕ್ಕನ್ಗೆ ನಾದ್ನಿ ಮಗಳೇ ಇಲ್ವೇ? ಮಾಡ್ಕೊಂಡ್ರೆ ಮಾಡ್ಕೊಳಕ ಹೇಳಿ ಇವಳು. ಅಯ್ಯೋ ಹುಡ್ಗಿ ಚೆನ್ನಾಗದೆ, ಹುಡ್ಗಿಗೆ ಒಂಥರ ದುರಂಕಾರ, ಬೆಂಗಳೂರು ಬೆಳ್ದಿರೋದಲ್ವೇ. ಅಯ್ಯೋ ಅಡ್ಜಸ್ಟ್ ಆದತ್ತೋ ಇಲ್ವಾ ಅಂತ ನನ್ನ ನಾದ್ನಿ ಮಗಳು ಮಾಡ್ಕೊಂಡ್ರ ಅವಳೇ. ಅಯ್ಯೋ ನಾವೇ ಇನ್ನೂ ಯಾವತ್ತೇನ್ ಕೇಳಿಲ್ಲ ಮಾಡಿಲ್ಲ, ನೋಡೋಣ ಒಂದ್ ಮಾತು ಅವಳಿಗೂ ಹಂಗ ಅಂತೀನಿ, ಕೊಟ್ರೆ ಕೊಡ್ಲಿ ಅಣ್ಣನ ಮಗಳು ಅಂತ, ಅಣ್ಣನ ಮಗ ಅಂತ, ಇಲ್ಲ ಅಂದ್ರೆ ಎಲ್ಲಾರು ಬೇರೆ ಕಡೆ ನೋಡ್ಬೇಕು. ನಮ್ಮಪ್ಪನ ಮನೆ ಬಳಗದಲ್ಲಿ ಯಾರು ಇಲ್ವೇನೆ? ಅದೇ ಕಣಕ್ಕ ನೋಡ್ಬೇಕು, ಯಾರು ಇದ್ದಾರೇನೋ. ನನ್ನ ತಮ್ಮನ್ಗೇನು ಎರಡು ಗಂಟೆ ಇಲ್ಲ, ಆ ಕಡೆ ಈ ಕಡೆ ಹುಡುಕ್ಬೇಕು. ನಮ್ ದೊಡ್ಡಪ್ಪ ಚಿಕ್ಕಪ್ಪತಿರ್ ಮಕ್ಳು ಕೊಟ್ಟಾರೋ ಏನ್ ಮಾಡಾರೋ ಕೇಳಿ ನೋಡ್ಬೇಕು ಅವರೇ ಒಟ್ನಲ್ಲಿ ಆಗುವಂತವ್ರು. ಇವತ್ತೆಲ್ಲ ಲವ್ ಮ್ಯಾರೇಜ್ ಅದು ಇದು ಅಂತಾರೆ ಕಣಕ್ಕ. ನೋಡು, ಸಂಬಂಧದಲ್ಲೇ ಇದ್ರೆ ಮಾಡ್ಕೊ, ಅದೇ ಒಳ್ಳೇದು ಕಣ, ಕಂಡು ಹುಡುಗಿ ಆದ್ರೆ. ಅಯ್ಯೋ ಅಯ್ಯೋ, ನಮ್ಮ ಮನೇನ್ ಬೆಂಗಳೂರು ಇದ್ನಲ್ಲ, ನನ್ನ ಮಗಳ ಮನೆ ಮಗ್ಳಲ್ಲ ಒಬ್ರು ಓನರು, ಆ ಓನರ್ ಮಗನ್ಗೆ ಎಂಗೇಜ್ ಮಾಡ್ಕೊಂಡ್ ಎಂಗೇಜ್ಮೆಂಟ್ಗೆ ಅಂತ ಎಲ್ಲ ರೆಡಿ ಮಾಡಿದ್ರು. ಆ ಹುಡುಗಿ ನಾಳೆಗೆ ಎಂಗೇಜ್ಮೆಂಟ್ ಅನ್ನೋದಕ್ಕೆ ಇವತ್ತು ಯಾವ್ದೋ ಹುಡುಗನ ಜೊತೆ ಓಡೋಗ್ಬಿಟ್ಟಿದ್ಲು. ಅಯ್ಯೋ ಹಂಗಾಯ್ತು ಕಣಕ್ಕ. ನೋಡು, ಬೆಂಗಳೂರು ಸಂತ ಮನೆ ಇದೆಯಲ್ಲ ಇದ್ದು ಅವ್ರದ್ದೇ ಹಂಗೆ, ನಮ್ದಿನ ಹೆಂಗಕ್ಕ? ನೀವು ನನ್ನ ಮಕ್ಳು ಮದುವೆ ಮಾಡೋವತ್ಕದ ಏನಾದಂತ ಗೊತ್ತಿಲ್ಲ. ಅಯ್ಯೋ ಬತ್ತೀನಿ ಕಣ್ರಕ್ಕ, ನಾನುವೇ ನಮ್ಮ ಇದ್ದೆ ಬೇರೆ ಬತ್ತೀನಿಂದವ್ರು ಇವತ್ತ ಏನೋ ಕುತ್ಕೊಂಡು ಮಾತಾಡ್ಬೇಕು, ಬತ್ತೀನಿಂದವ್ರೆ ಬಂದಿದಾರೆ ಏನೋ ಗೊತ್ತಿಲ್ಲ, ಹೋಯ್ತೀನಿ ನಾನುವೇ. ಸರಿ ಕಣ್ ಬರೋ, ನಾನು ಮಂತಕ್ಕೆ ಹೋಯ್ತಾನೆ ಕಣ. ನಾನು ಮನೆ ಕರ್ಕೊಂಡು ನಡೀರಿ, ಮೂರ್ ಜನ ನಡ್ಕೊಂಡು ಹೋಗೋಣ ಅತ್ತಾಗೆ. ಮನೆ ಬರ್ತಿದ್ದೆ ಕಣ್ರಪ್ಪ. ನಿಮ್ಗೆಲ್ಲ ಏನಾದ್ರು ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ ಕಡೆ ಯಾವ್ದಾರು ಹುಡುಗಿ ಇದ್ರೆ ಹೇಳಪ್ಪ ಚೆನ್ನಾಗಿರೋದು. ನನ್ನ ಮಗನ ಮದುವೆ ಮಾಡ್ಬೇಕು ಈ ವರ್ಷ. ಈ ಕತೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.